ಬೆಂಗಳೂರು ಆದಮೇಲೆ ಬೆಳಗಾವಿಯಲ್ಲಿ dinner politics ಜೋರಾಗಿದೆ. SC ST ಶಾಸಕರಿಗೆ satish jarkiholi ಔತಣಕೂಟವನ್ನು ಕೊಡ್ತಾ ಇದ್ದಾರೆ. ಪ್ರತ್ಯೇಕ ಔತಣಕೂಟವನ್ನು ಕರೆದಿರೋದು satish jarkiholi ಸಪರೇಟ್ ಆಗಿ. ಇವತ್ತು ರಾತ್ರಿ ಬೆಳಗಾವಿಯ ಖಾಸಗಿ ಹೋಟೆಲ್ನಲ್ಲಿ dinner politics ನಡೀತಾ ಇದೆ. ಸಿದ್ದರಾಮಯ್ಯನವರು, DKಶಿ ಬಳಿಕ satish jarkiholi ಅವರು ಕೂಡ ಔತಣಕೂಟ ಕೊಡೋಕೆ ಶುರು ಮಾಡಿದ್ದಾರೆ. ಒಂದು ಕಡೆ ಬಣಗಳು ಬಹಳ ಆಕ್ಟಿವ್ ಆಗಿದ್ದಾಗ satish jarkiholi ಅವರು ಕೂಡ ಸುಮ್ಮನೆ ಕೂತಿಲ್ಲ ಇಲ್ಲಿ. ನಾನು ಕೂಡ ಒಂದಷ್ಟು ಜನ ಶಾಸಕರನ್ನು ಕರಿತೀನಿ, ಅವ್ರು ನಾನು ಔತಣಕೂಟವನ್ನು ಕೊಡ್ತೀನಿ ಅಂತೇಳಿ ಅವರು ಕೂಡ ಶುರು ಮಾಡಿಕೊಂಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ದಲಿತ ಸಚಿವರು ಯಾರ್ಯಾರು ಇದ್ದಾರೋ ಎಲ್ಲರೂ ಕೂಡ ಬಹಳ ಆಕ್ಟಿವ್ ಆಗ್ತಾ ಇದ್ದಾರೆ. ಇದೀಗ ಸಿಎಂ ಕುರ್ಚಿ ಚರ್ಚೆ ಬೆನ್ನಲ್ಲೇ ಕುತೂಹಲ ಮೂಡಿಸ್ತಾ ಇದೆ ಈ dinner politics. ದಲಿತ ಪರಿಷತ್ ಸದಸ್ಯರಿಗೂ ಕೂಡ ಆಹ್ವಾನವನ್ನು ಕೊಟ್ಟಿದ್ದಾರೆ ಜಾರಕಿಹೊಳಿ ಅವರು. ದಲಿತ ಸಿಎಂ ರೇಸ್ನಲ್ಲಿದ್ದಾರೆ ಪರಮೇಶ್ವರ್, satish jarkiholi. ಇನ್ನು ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಡಿನ್ನರ್ ಆಯೋಜನೆ ಮಾಡಿದ್ದಾರೆ. DKಶಿ ಆಪ್ತರಿಗೆ ತಿರುಗೇಟು ಕೊಡುವ ಸಲುವಾಗಿಯೂ ಕೂಡ ಔತಣಕೂಟ ಆಯೋಜನೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರು ಆದಮೇಲೆ ಬೆಳಗಾವಿಯಲ್ಲಿ dinner politics ಜೋರಾಗಿದೆ. SC ST ಶಾಸಕರಿಗೆ satish jarkiholi ಔತಣಕೂಟವನ್ನು ಕೊಡ್ತಾ ಇದ್ದಾರೆ. ಪ್ರತ್ಯೇಕ ಔತಣಕೂಟವನ್ನು ಕರೆದಿರೋದು satish jarkiholi ಸಪರೇಟ್ ಆಗಿ. ಇವತ್ತು ರಾತ್ರಿ ಬೆಳಗಾವಿಯ ಖಾಸಗಿ ಹೋಟೆಲ್ನಲ್ಲಿ dinner politics ನಡೀತಾ ಇದೆ. ಸಿದ್ದರಾಮಯ್ಯನವರು, DKಶಿ ಬಳಿಕ satish jarkiholi ಅವರು ಕೂಡ ಔತಣಕೂಟ ಕೊಡೋಕೆ ಶುರು ಮಾಡಿದ್ದಾರೆ. ಒಂದು ಕಡೆ ಬಣಗಳು ಬಹಳ ಆಕ್ಟಿವ್ ಆಗಿದ್ದಾಗ satish jarkiholi ಅವರು ಕೂಡ ಸುಮ್ಮನೆ ಕೂತಿಲ್ಲ ಇಲ್ಲಿ. ನಾನು ಕೂಡ ಒಂದಷ್ಟು ಜನ ಶಾಸಕರನ್ನು ಕರಿತೀನಿ, ಅವ್ರು ನಾನು ಔತಣಕೂಟವನ್ನು ಕೊಡ್ತೀನಿ ಅಂತೇಳಿ ಅವರು ಕೂಡ ಶುರು ಮಾಡಿಕೊಂಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ದಲಿತ ಸಚಿವರು ಯಾರ್ಯಾರು ಇದ್ದಾರೋ ಎಲ್ಲರೂ ಕೂಡ ಬಹಳ ಆಕ್ಟಿವ್ ಆಗ್ತಾ ಇದ್ದಾರೆ. ಇದೀಗ ಸಿಎಂ ಕುರ್ಚಿ ಚರ್ಚೆ ಬೆನ್ನಲ್ಲೇ ಕುತೂಹಲ ಮೂಡಿಸ್ತಾ ಇದೆ ಈ dinner politics. ದಲಿತ ಪರಿಷತ್ ಸದಸ್ಯರಿಗೂ ಕೂಡ ಆಹ್ವಾನವನ್ನು ಕೊಟ್ಟಿದ್ದಾರೆ ಜಾರಕಿಹೊಳಿ ಅವರು. ದಲಿತ ಸಿಎಂ ರೇಸ್ನಲ್ಲಿದ್ದಾರೆ ಪರಮೇಶ್ವರ್, satish jarkiholi. ಇನ್ನು ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಡಿನ್ನರ್ ಆಯೋಜನೆ ಮಾಡಿದ್ದಾರೆ. DKಶಿ ಆಪ್ತರಿಗೆ ತಿರುಗೇಟು ಕೊಡುವ ಸಲುವಾಗಿಯೂ ಕೂಡ ಔತಣಕೂಟ ಆಯೋಜನೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.